ಗ್ಲಾಸು ಫುಲ್ಲು ಫುಲ್ ಒಂದು ಬಸ್ ಎಲ್ಲ ಒಂದು ಹೊಡೆದಿರೋದು.
ಈ ಸುತ್ತಿಗೆ ವಿಡಿಯೋ ಮಾಡ್ಕೋಣ.
कंडक्टर सही है ना, उसको चाकू लगा था।
वो हॉस्पिटल उठा दिया है।
पुलिस को बुलाया नहीं क्या कोई आपने?
कॉल कर कॉल कर दिया।
ये क्या मेंटल प्रॉब्लम है क्या इसको?
मेंटल नहीं, अच्छा है।
ವೀಕ್ಷಕರೇ ನಮಸ್ಕಾರ, ಸುದ್ದಿ ಗಾಳಿಪಟಕ್ಕೆ ಸ್ವಾಗತ. ಬೆಂಗಳೂರಿನಲ್ಲಿ ಕೆಲಸ ಸಿಗದಿದ್ದಕ್ಕೆ ರೊಚ್ಚಿಗೆದ್ದು ಬಿಎಂಟಿಸಿಯ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿ ಚಾಕು ಹಾಕಿರುವಂಥ ಘಟನೆ ನಡೆದಿದೆ. ಜಾರ್ಖಂಡ್ ಮೂಲದ ಹರ್ಷ ಸಿನ್ಹಾ ಎಂಬಂಥ ವ್ಯಕ್ತಿ ಈ ದುಷ್ಕೃತ್ಯ ಮಾಡಿರುವಂಥದ್ದು. ಸುಮಾರು ಅರುವತ್ತು ಜನ ಪ್ರಯಾಣಿಕರು ಇರುವಂಥ ಬಸ್ಸಲ್ಲಿ ಯಾವ ಭಯವೂ ಇಲ್ಲದೆ ಚಾಕು ಹಾಕಿದ್ದಾನೆ ಕಂಡಕ್ಟರ್ಗೆ. ಪಾಪ ಆ ಕಂಡಕ್ಟರ್ ಪರಿಸ್ಥಿತಿ ಈಗ ತುಂಬ ಸೀರಿಯಸ್ ಆಗಿದೆ ಅಂತ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ದಾರೆ. ಕಾರಣ ಕೇಳಿದ್ರೆ ಶಾಕ್ ಆಗ್ತೀರಾ ವೀಕ್ಷಕರೇ. ಬೆಳಿಗ್ಗೆ ಯಾವುದೋ ಕೆಲಸಕ್ಕೆ ಇಂಟರ್ವ್ಯೂಗೆ ಹೋಗಿದ್ನಂತೆ, ಅಲ್ಲಿ ಇವನಿಗೆ ಕೆಲಸ ಸಿಕ್ಕಿಲ್ಲಂತೆ. ಅದೇ ಬೇಜಾರಲ್ಲಿ ರೊಚ್ಚಿಗೆದ್ದು ಬಸ್ಸಲ್ಲಿರುವಂಥ ಪ್ರಯಾಣಿಕರಿಗೆ ಬಾಯಿಗೆ ಬಂದಂತೆ ಬೈದು ನಾನು ಜೈಲಿಗೆ ಹೋಗೋಕ್ಕೂ ರೆಡಿ ಅಂತ ಅವಾಜ್ ಹಾಕಿದ್ದಾನೆ. ಅಷ್ಟೇ ಅಲ್ಲ, ವೋಲ್ವೋ ಬಸ್ನ ಎಲ್ಲ ಕಿಟಕಿ ಮತ್ತು ಮುಂಭಾಗದ ಗ್ಲಾಸ್ಗಳನ್ನು ಹೊಡೆದು ಪುಡಿ ಪುಡಿ ಮಾಡಿದ್ದಾನೆ. ವೀಕ್ಷಕರೇ, ಇವನು ಸುತ್ತಿಗೆ ತಗೊಂಡು ಕಿಟಕಿಯ ಗ್ಲಾಸ್ಗಳನ್ನು ಪುಡಿ ಪುಡಿ ಮಾಡ್ತಾನೆ. ಅಂದರೆ ಆ ಸುತ್ತಿಗೆಯನ್ನು ಇವನು ತನ್ನ ಬ್ಯಾಗಲ್ಲಿ ಯಾಕೆ ಇಟ್ಕೊಂಡ್ ಬಂದಿದ್ದ ಎನ್ನುವಂಥ ಪ್ರಶ್ನೆ ನಮ್ಮಲ್ಲಿ ಕಾಡ್ತಾ ಇದೆ. ಯಾಕೆಂದ್ರೆ ಇದರ ಹೊರತಾಗಿ ಬೇರೆ ಏನಾದರೂ ಅವನು ಸ್ಕೆಚ್ ಹಾಕಿದ್ದ ಹೆಂಗೆ ಎಂಬ ಮಾಹಿತಿ ಹೊರಬರಬೇಕಾಗಿದೆ. ಸದ್ಯಕ್ಕೆ ಪೊಲೀಸ್ ಅತಿಥಿ ಆಗಿರುವಂಥ ಈ ವ್ಯಕ್ತಿಯ ಹಿನ್ನೆಲೆ ಏನು ಅಂತ ಪರೀಕ್ಷೆ ಮಾಡಿದ್ರೆ, ಪತ್ತೆ ಮಾಡಿದರೆ ಸತ್ಯಾಂಶ ಹೊರಬರುತ್ತೆ. ಪಾಪ ಯಾವ ತಪ್ಪೂ ಕೂಡ ಮಾಡದಂಥ ಬಸ್ ಕಂಡಕ್ಟರ್ ಸ್ಥಿತಿ ಚಿಂತಾಜನಕವಾಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಇನ್ನು ಈ ಘಟನೆ ಬೆಂಗಳೂರಿನ ಪ್ರಯಾಣಿಕರಲ್ಲಿ ಆತಂಕ ಮೂಡಿಸಿದೆ. ಯಾಕಂದ್ರೆ ಎಲ್ಲಿ ಯಾವಾಗ ಯಾರು ಏನ್ ಮಾಡ್ತಾರೋ ಎಂಬ ಭಯದಲ್ಲಿ ಓಡಾಡುವ ಪರಿಸ್ಥಿತಿ ಇದೆ ಅಂತ ಬೆಂಗಳೂರಿಗರು ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಗ್ಲಾಸು ಫುಲ್ಲು ಫುಲ್ ಒಂದು ಬಸ್ ಎಲ್ಲ ಒಂದು ಓಡಕ್ ಹೊಡೆದಿರೋದು.
ಸುತ್ತಿಗೆ ವಿಡಿಯೋ ಮಾಡ್ಕೋಣ.
भैया वो कंडक्टर सही है ना, उसको चाकू लगा था।
ओ हॉस्पिटल उठा दिया है।
पुलिस को बुलाया नहीं किया भैया?
कॉल कर कॉल कर दिया।
ಇದಾಗಿತ್ತು ನಮ್ಮ ಇವತ್ತಿನ ಸುದ್ದಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ಸುದ್ದಿಯೊಂದಿಗೆ ಸಿಗೋಣ. ನಮಸ್ಕಾರ.